ಹುಲಸೂರ ಹೋಬಳಿ ಮಟ್ಟದ ಪ್ರಾಥಮಿಕ ಶಾಲಾ ಮಕ್ಕಳ ಕ್ರೀಡಾಕೂಟಕ್ಕೆ ಪೂಜ್ಯ ಡಾಕ್ಟರ್ ಶಿವಾನಂದ ಮಹಾಸ್ವಾಮಿಗಳು ಕ್ರೀಡಾ ಜ್ಯೋತಿ ಹಸ್ತಾಂತರಿಸಿ ಚಾಲನೆ ನೀಡಿದರು. ಕ್ರೀಡೆ ಅನ್ನುವುದು ನಮ್ಮ ಜೀವನದ ಒಂದು ಅಂಗ ಆಗಬೇಕು, ಡಾಕ್ಟರ್ ಶಿವಾನಂದ ಸ್ವಾಮೀಜಿ ಅಭಿಮತ. ಹುಲಸೂರ ಹೋಬಳಿ ಮಟ್ಟದ ಪ್ರಾಥಮಿಕ ಶಾಲಾ ಮಕ್ಕಳ ಕ್ರೀಡಾಕೂಟಕ್ಕೆ ಚಾಲನೆ. ಕ್ರೀಡೆ ಅನ್ನುವುದು ನಮ್ಮ ಜೀವನದ ಒಂದು ಅಂಗ ಆಗಬೇಕು. ಕ್ರೀಡಾಕ್ಟರ್ ದೈಹಿಕವಾಗಿ, ಮಾನಸಿಕವಾಗಿ ಸದೃಢ ಮಾಡುತ್ತದೆ ಎಂದು ಹುಲಸೂರನ ಪೂಜ್ಯ ಡಾಕ್ಟರ್ ಶಿವಾನಂದ ಸ್ವಾಮೀಜಿಗಳು ನುಡಿದರು. ಪಟ್ಟಣದ ಹೊರವಲಯದಲ್ಲಿ ಬರುವ ಇಕ್ಬಾಲ್ ಪಟೇಲ್ ಶಿಕ್ಷಣ ಸಂಸ್ಥೆಯ ಆವರಣದಲ್ಲಿ ಮಂಗಳವಾರ ಆಯೋಜಿಸಿದ ಹುಲಸೂರ ಹೋಬಳಿ ಮಟ್ಟದ ಪ್ರಾಥಮಿಕ ಶಾಲಾ ಮಕ್ಕಳ ಕ್ರೀಡಾಕೂಟವನ್ನು ಉದ್ಘಾಟಿಸಿ ಮಾತನಾಡಿದರು. ಕ್ರೀಡೆ ಅನ್ನುವುದು ಇಂದಿನ ಜೀವನದ ಮುಖ್ಯ ಘಟ್ಟವಾಗಿಬಿಟ್ಟಿದೆ. ವಿದ್ಯಾರ್ಥಿಗಳು ದಿನಾಲೂ ಶಿಕ್ಷಣದ ಜೊತೆಯಲ್ಲಿ ಕ್ರೀಡೆಗೂ ಮಹತ್ವ ಕೊಡಬೇಕು. ಕ್ರೀಡೆ ಆಡುವುದರಿಂದ ನಮ್ಮಲ್ಲಿರುವ ರೋಗ ರುಜಿನಗಳಿಗೆ ದೂರ ಮಾಡುತ್ತದೆ. ಆಟಗಳಲ್ಲಿ ಸೋಲು ಗೆಲುವು ಮುಖ್ಯವಲ್ಲ, ಸೋಲೇ ಗೆಲುವಿನ ಮೆಟ್ಟಿಲು ಎಂದು ಸ್ಪರ್ಧಾ ಮನೋಭಾವದಿಂದ ಆಟಗಳು ಆಡಬೇಕೆಂದು ವಿದ್ಯಾರ್ಥಿಗಳಿಗೆ ಕಿವಿ ಮಾತು ಹೇಳಿದರು. ಹುಲಸೂರ, ಬಸವಕಲ್ಯಾಣ ತಾಲ್ಲೂಕಿನ ಅಕ್ಷರ ದಾಸೋಹ ಅಧಿಕಾರಿಗಳಾದ ಸಂಜುಕುಮಾರ ಕಾಂಗೇರವರು ಕ್ರೀಡಾಕೂಟ ಕುರಿತು ಮಾತನಾಡಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ ಅಧ್ಯಕ್ಷರಾದ ದೀಪಾರಾಣಿ ಧರ್ಮೇಂದ್ರ ಭೋಸಲೆ, ಉಪಾಧ್ಯಕ್ಷರಾದ ಮೀರಾಬಾಯಿ ರಣಜೀತ ಗಾಯಕವಾಡ, ಸರಕಾರಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ತಾಲ್ಲೂಕಾಧ್ಯಕ್ಷರಾದ ರಾಜಕುಮಾರ ನಂದೋಡೆ, ಹುಲಸೂರ ವಲಯದ ಸಿಆರ್ಪಿಗಳಾದ ಮಾರುತಿ ಬೇಂದ್ರೆ, ಧರ್ಮೇಂದ್ರ ಭೋಸಲೆ, ವೆಂಕಟಕುಮಾರ ಕುಂಬಾರ, ಇಕ್ಬಾಲ್ ಪಟೇಲ್ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಫಯಾಜ ಪಟೇಲ್, ಸಿಆರ್ಪಿ ಸಂಘದ ಅಧ್ಯಕ್ಷರಾದ ಸಂತೋಷ ಕಾವಲಗೆ ಹಾಗೂ ದೈಹಿಕ ಶಿಕ್ಷಕರು, ಹಲವು ಶಾಲೆಯ ವಿದ್ಯಾರ್ಥಿಗಳು, ಅತಿಥಿ ಗಣ್ಯರು ಭಾಗವಹಿಸಿದರು.
ಯೋಗಿ ವರೇಣ್ಯರ ಚಪ್ಪಾಳೆ, ಕ್ರೀಡಾ ಲೋಕದ ಸಾಧಕರೇ, ನಿಮಗಿದು.
ನೀವೆಲ್ಲರೂ ಆ ಕ್ರೀಡೆಯಲ್ಲಿ ಭಾಗವಹಿಸಿರಿ. ಮತ್ತು ನಿರ್ಣಯ ಕೊಡ್ತಕ್ಕಂಥ ಏನು ಅಧಿಕಾರಿಗಳಿರ್ತಿರಲ್ಲ, ನೀವು ಮಕ್ಕಳ ಮತವನ್ನು ನೋಡಿ ಅಂತ ನಿರ್ಣಯ ಕೊಡ್ಲಿಕ್ಕೆ ಹೋಗ್ಬೇಡ್ರಿ. ದಯಮಾಡಿ ಆ ಮಕ್ಕಳ ಸಾಧನೆ ಏನದಲ್ಲ, ಆ ಸಾಧನೆಯನ್ನು ನೋಡಿ ನಿರ್ಣಯ ಕೊಡ್ರಿ. ಮಕ್ಕಳಿಗೂ ಒಳ್ಳೇದಾಗ್ತದೆ ಮತ್ತು ನಿಮಗೂ ಒಳ್ಳೇದಾಗ್ತದೆ ಅಂತಕ್ಕಂಥ ಮಾತನ್ನು ಹೇಳಿ ಇವತ್ತು ನಮಗೆ ಭಾಗವಹಿಸಬಾರ್ದು. ಈ ಕ್ರೀಡೆ ಅನ್ನೋದು ಏನಾಗ್ಬೇಕಂದ್ರೆ ನಿತ್ಯ ನಮ್ಮ ಜೀವನದ ಒಂದು ಅಂಗ ಆಗ್ಬೇಕು. ಒಂದು ಅಂಗ ಆದಾಗ ನಮಗೆ ಏನಾಗ್ತದೆ, ದೈಹಿಕವಾಗಿ ಮಾನಸಿಕವಾಗಿ ಎಲ್ಲದರಿಂದ ನಾವು ಸದೃಢವಾಗಿ ಬದುಕಲಿಕ್ಕೆ ಸಾಧ್ಯವಾಗ್ತದೆ. ಕ್ರೀಡೆ ಅಂದ್ರೆ ಬಹಳ ಮುಖ್ಯವಾಗಿರ್ತಕ್ಕಂಥ ಒಂದು ಇದೊಂದು ಕಲೆ ಇದೆ. ಇವತ್ತು ಈ ಕ್ರೀಡಾಕೂಟದಲ್ಲಿ ಭಾಗವಹಿಸಿರ್ತಕ್ಕಂಥ ಹಲವಾರು ವ್ಯಕ್ತಿಗಳ ಬಗ್ಗೆ ಹೇಳಬೇಕಾದ್ರೆ ಸಮಯ ಆಗ್ತದ. ಆದ್ದರಿಂದ ಎಲ್ಲ ಮಕ್ಕಳಲ್ಲಿ ನಾನು ವಿನಂತಿ ಮಾಡ್ಕೊಳ್ತಿದ್ದೇನೆ, ದಿನಾಲು ಒಂದು 15 ನಿಮಿಷ ಏನ್ ಮಾಡ್ಬೇಕಂದ್ರೆ ಈ ಕ್ರೀಡೆಗಾಗಿ ನೀವೆಲ್ಲ ನಿಮ್ಮ ಜೀವನವನ್ನು ಮುಡುಪಾಗಿರ್ಬೇಕು. ಶಾಲೆಯಲ್ಲಿ ಬಂದ ಮೇಲೆ ನಿಮಗೆ ಯೋಗಾಸನ ಕಲಿಸಿದ್ದಾರೆ, ಕ್ರೀಡೆಯನ್ನು ಕಲಿಸಿದ್ದಾರೆ, ಕಬಡ್ಡಿಯನ್ನು ಕಲಿಸಿದ್ದಾರೆ. ಅವು ಎಲ್ಲವನ್ನು ಏನ್ ಮಾಡ್ಬೇಕಂದ್ರೆ ಆ ಶಿಕ್ಷಣದ ಜೊತೆಯಲ್ಲಿ ಏನ್ ಮಾಡ್ಬೇಕಂದ್ರೆ ಕ್ರೀಡೆಯನ್ನು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡ್ರೆ, ಶಿಕ್ಷಣಕ್ಕೆ ಎಷ್ಟು ನಾವು ಮಹತ್ವವನ್ನು ಕೊಡ್ತಿದ್ದೇವೆ ಅಷ್ಟೇ ಕ್ರೀಡೆಗೆ ನಾವು ಮುಖ್ಯವಾಗಿ ಮುಖ್ಯ ಕೊಡಬೇಕು. ಯಾಕಂದ್ರೆ ಕ್ರೀಡೆ ಮಾಡೋದ್ರಿಂದ ಏನಾಗ್ತದೆ ಅಂದ್ರೆ ನಮ್ಮ ಮಾನಸಿಕ ಸ್ಥಿತಿ ಸುಧಾರಣೆ ಆಗ್ತದ. ಅಷ್ಟೇ ಅಲ್ಲದೆ ನಮ್ಮಲ್ಲಿ ಯಾವ್ದಾದ್ರು ರೋಗಗಳಿದ್ರೆ ದಿನಾಲು ಏನ್ ಕೇಳಿ ನೀವು ವ್ಯಾಯಾಮ ಮಾಡ್ತಾ ಹೋಗ್ರಿ, ನಮ್ಮಲ್ಲಿ ಇರ್ತಕ್ಕಂಥ ರೋಗಗಳೇನಾಗ್ತಾವ ಅಂದ್ರೆ ದೂರ ಆಗ್ತವೆ ಇವತ್ತು. ಮತ್ತು ಅಷ್ಟೇ ಅಲ್ಲದೆ ಈ BP, sugar ಅನ್ನೋ ಹಲವಾರು ಕಾಯಿಲೆಗಳೇನು ಕೇಳಿದಾಗ ಒಂದು ಓಡಿಸ್ಲಿಕ್ಕೆ ರಾಮಬಾಣ ಯಾವ್ದಾದ್ರೆ ಅದು ಕ್ರೀಡೆ. ಅದಕ್ಕಾಗಿ ನೀವೆಲ್ಲರೂ ಕ್ರೀಡೆಯಲ್ಲಿ ಭಾಗವಹಿಸಿದ್ದೀರಿ, ಬಹಳ ಸಂತೋಷ ಆಗ್ತದ. ನಮ್ಮ ಸರ್ ಏನ್ ಕೇಳಿದಾಗ ಈಗಾಗಲೇ ಕಾಂಗ್ರೆಸ್ ಸರ್ ಹೇಳಿದಾಗೆ ನಮ್ಮ ಜೀವನದಲ್ಲಿ ಅತ್ಯಂತ ಇದಕ್ಕೊಂದು ಮಹತ್ವ ಕೊಟ್ಟು ನಾವು ಸುಧಾರಣೆಯನ್ನು ಮಾಡ್ಕೊಳ್ಬೇಕು. ಸಾಕಷ್ಟು ಕ್ರೀಡಾ ಇಲ್ಲಿ ಆಡಿಸ್ತಕ್ಕಂಥ ಕ್ರೀಡೆ ಏನು ದೈಹಿಕ ಶಿಕ್ಷಕರು ಕೂಡ ಬಂದಿದ್ದಾರೆ.
ತಡ್ ಚಪ್ಪಾಳೆ ತಟ್ರಿ ದಯವಿಟ್ಟು.
त्याचा एक बघत बसल्यात.